ಆಲ್ ರೈಟ್, ಬೆಂಗಳೂರು ಸುತ್ತಮುತ್ತ ಇನ್ನೊಂದು ಏರ್ಪೋರ್ಟ್ ಮಾಡಬೇಕು ಅನ್ನೋದು ನಮ್ಮ ರಾಜ್ಯ ಸರ್ಕಾರದವರ ಆರಂಭಿಕ ಮಾತುಗಳು. ಆ ಕುರಿತು ಎಂ ಬಿ ಪಾಟೀಲ್ರನ್ನು ಸಭೆಗೆ ಮಾಡಿದಾರಂತೆ. ಕೆಲವರಿಗೆ ತುಮಕೂರು ಬಳಿ ಅಂತಾನೋ, ಇನ್ನು ಕೆಲವರಿಗೆ ಅದೆಲ್ಲ ಬಿಡದಿ ಹತ್ರ ಅಂತಾನೋ, ಈ ಥರ ಒಬ್ಬೊಬ್ರಿಗೂ ಒಂದೊಂದು ಐಡಿಯಾ ಅವ್ರವ್ರ ತೋಚ್ದಂಗೆ ಮಾಡ್ತಿದ್ದಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆದರೆ ಈ ಮಧ್ಯೆ ಬೆಂಗಳೂರಿಗೆ ಹೊಂದಿಕೊಂಡಂತಿರುವ ಹೊಸೂರಿನಲ್ಲಿ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಸ್ಥಾಪಿಸುವ ಘೋಷಣೆಯನ್ನು ತಮಿಳುನಾಡು ಸಿ ಎಂ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಂ ಕೆ ಸ್ಟಾಲಿನ್. ವಾರ್ಷಿಕ ಮೂರು ಕೋಟಿ ಪ್ರಯಾಣಿಕರು ಸಂಚರಿಸುವ ದೃಷ್ಟಿಯಿಂದ ಎರಡು ಸಾವಿರ ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಮಾಡಿಬಿಡ್ತಾರಂತೆ. Who stopped you? ನಿಮ್ಮನ್ನು ತಡೆದಿರುವವರು ಯಾರು? ಎರಡು ಸಾವಿರ ಎಕರೆಗೆ ಆಗತ್ತಾ? ಆಗ್ಲಿಕ್ಕಿಲ್ಲ. ಏನೇ ಸ್ಟಾಲಿನ್ ವಿಧಾನಸಭೆಯಲ್ಲಿ ಹೇಳ್ಕೊಂಡ್ಬಿಟ್ಟಿದ್ದಾರೆ, ಒತ್ತಡ ಕಡಿಮೆ ಆಗುತ್ತೆ ದೇವನಹಳ್ಳಿ ಅಂತ. ದೇವನಹಳ್ಳಿ ಒತ್ತಡ ಪತ್ತಡ ಕಡಿಮೆ ಆಗೋದಕ್ಕೇನು ಬೇಕಾಗಿಲ್ಲ ಅಲ್ಲಿ.
ಹಾಂ ಸರ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಅವ್ರಿಗೆ ಬೇಕು. ಯಾಕೆ ಹೊಸೂರಲ್ಲಿ ಯಾಕೆ ಮಾಡಬೇಕು? ಬಾರ್ಡ್ರಿಗೆ ಬಂದ್ಬಿಟ್ಟು
ಹ್ಞೂ
ಅದ್ಯಾಕೆ ಹೊಸೂರಲ್ಲೇ ಮಾಡ್ಬೇಕು ಅವರು?
ಅಯ್ಯೋ, ಉರ್ಕೊಂಡ್ ಸಾಯೋರ್ಗೆ ಏನ್ ಹೇಳಕ್ಕಾಗುತ್ತೆ ಚಿನ್ನ.
Because they want Bangalore traffic to ಅವ್ರಿಗೆ ಹೋಗೋಕ್ಕೆ ಅಷ್ಟೇ, ಅವ್ರು ಇನ್ನೇನಿಲ್ಲ.
ಓಕೆ, ಶಿಫ್ಟ್ ಮಾಡೋಕ್ಕೆ
ಹೊಸೂರು ಸ್ಥಾಪನೆ ಆಗಿದ್ದೇ ಆ ಉದ್ದೇಶಕ್ಕೆ, ಕರ್ನಾಟಕಕ್ಕೆ ಟಾಂಗ್ ಕೊಡಲೆಂದು ಉದ್ಗ ಆಗಿದ್ದಿದ್ದೇ ಹೊಸೂರು.
ಅಣ್ಣ, ಹಂಗಾರೆ ಇದಕ್ಕೇನು ಪರಿಹಾರ?
ಅಲ್ಲೆಲ್ಲ ಕೈಗಾರಿಕೆಗಳು, ಟ್ಯಾಕ್ಸ್ ಎಲ್ಲ ಅಲ್ಲಿಗೆ ಹೋಗುತ್ತೆ. ಅಲ್ಲಿರೋರೆಲ್ಲ ಬೆಂಗಳೂರು ಕರ್ನಾಟಕದ ಒಳಗಡೆ ಬಂದು ಜೀವನ ಮಾಡ್ತಾರೆ.
ಮಾಡ್ತಾರೆ.
ಇಲ್ಲಿ ಬಂದು ರೋಡ್ ಸರಿ ಇಲ್ಲ, ನಿಮ್ಗೆ ನೀರು ಸರಿ ಇಲ್ಲ ಅಂತ ನಮ್ಮನ್ನು ದಬಾಯಿಸ್ಬಿಟ್ಟು ಮನೆಗೆ ಹೋಗ್ತಾರೆ ಎಲ್ಲರೂ.
ಹೌದು, ಜೀವನ ಕಳ್ಕೊಳ್ಳೋದು.
ಅಷ್ಟೇ ಮಾಡೋದು ಇವರು. ಏನೇ ಅವ್ರು ಮಾಡಬೇಕು ಅಂತ ಹೊರಟಿದಾರಂತೆ. ನಂಬರ್ ಒನ್, ಸ್ಟಾಲಿನ್ ಅಲ್ಲ ತೀರ್ಮಾನ ಮಾಡೋಕ್ಕಾಗೋದು, ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು ವಿಮಾನ ನಿಲ್ದಾಣದನ್ನ.
ಓಕೆ,
ಅದೇನು ಅದೇನು Tamil Nadu state corporation bus stand ಅಲ್ಲ ಅದು. ನಂಬರ್ ಒನ್.
ಬೇಕು ಅಂತ.
ನಂಬರ್ ಟು, ಒಂದು ವೇಳೆ ಮಾಡೋಣ ಅಂತಾದರೂ ದೇಶದ ವಿಚಾರದಲ್ಲಿ ಇನ್ನೊಂದು ಏರ್ಪೋರ್ಟ್ ಬರಬೇಕು ಅಂತಾನೋ ಮತ್ತೊಂದು ಅಂತಾನೋ ಮಗದೊಂದು ಅಂತಾನೋ ಇವ್ರು ಮಾಡಿಕೊಂಡ್ರು I think ಇನ್ನೊಂದು ಆರೋ ಏಳೋ ವರ್ಷ ಮಾಡಲಿಕ್ಕಾಗಲ್ಲ. ಯಾಕಂದರೆ ಬೆಂಗಳೂರು ಏರ್ಪೋರ್ಟ್ಗೂ ಅದಕ್ಕೂ ಟೂ ಫಿಫ್ಟಿ ಕಿಲೋಮೀಟರ್ ಇದು ಬರಲ್ಲ. ಓಪನ್ ಸ್ಕೈ ಪಾಲಿಸಿನಲ್ಲಿ ಅದೊಂದು ಕ್ಲಾಸ್ ಇದೆ, ಹಾಗಾಗಿ ಅದ್ರ ಮಾಡ್ಲಿಕ್ಕೆ ಬರಲ್ಲ ಅಂತ ಅನ್ಸತ್ತೆ ನನಗೆ. ಅಟ್ಲೀಸ್ಟ್ ಆರು ಏಳು ವರ್ಷ.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.